ಎಲ್ಲ ಹಾಕಿ ನೀಟಾಗಿ ಜೋಡಿಸ್ಕೊಂಡಿದ್ದೀನಿ. ಎಲ್ಲ ಚಿಕ್ಕ ಚಿಕ್ಕದ್ರಲ್ಲಿ ಟೀ ಪೌಡರು, ಶುಂಠಿ ಪೌಡರು ಮತ್ತು ಕೂಡ ಹಾಕ್ಕೊಂಡಿದ್ದೀನಿ. ಇದು ಸಿರಿಧಾನ್ಯ ಥರ ಜೋಡಿಸ್ಕೊಂಡಿದ್ದೀನಿ.
ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ, ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಲೈಕ್ ಮಾಡೋದನ್ನು ಯಾರೂ ಮರಿಬೇಡಿ. ಅಷ್ಟೆಲ್ಲ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ, ಸಾಕಷ್ಟು ನೋಡಿ. ಬನ್ನಿ, ಇವತ್ತೊಂದು ಹೊಸ ವಿಡಿಯೋದೊಂದಿಗೆ ಬಂದಿದ್ದೀನಿ ನಾನು ನಿಮ್ಮ ಮುಂದೆ. ಏನಿರ್ಬೋದು ಇವತ್ತೇನು ಅಡುಗೆ ಏನು ತೋರಿಸ್ತಾ ಇಲ್ಲ ಇವಾಗ. ಒಂದು ಪಾರ್ಸಲ್ ಬಂದಿದೆ. ಇದು ಮೀಶೋಯಿಂದ ಆರ್ಡ್ರ್ ಮಾಡಿರೋದು ನನ್ನ ಮಗಳು. ಹೇಳ್ತೀನಿ ಬನ್ನಿ ಏನು ಅಂತ. ಇದೇನಿಲ್ಲ, ಬಾಕ್ಸ್ಗಳು ನಾನು ಕೂಡ ಓಪನ್ ಮಾಡಿ ನೋಡಿಲ್ಲ ಹೇಗಿದೆ ಏನು ಅಂತ. ಅವಳೇ ಬುಕ್ ಮಾಡಿ ನನ್ನ ಮಗಳು ತರಿಸಿರೋದು. ಅಮ್ಮ ಹಳೇದಾಗಿರೋದೆಲ್ಲ ತೆಗೆದಾಕ್ಬಿಡು, ಸುಮಾರಿದೆ ನನ್ನ ಹತ್ರ, ದೊಡ್ಡ ದೊಡ್ಡ ಡಬ್ಬಗಳೆಲ್ಲ ಇದೆ, ಸ್ಟೀಲ್ ಡಬ್ಬಗಳೆಲ್ಲ ಇದೆ, ಎಲ್ಲ ಥರದ್ದು ಇದೆ. ಆದರೆ ಎಲ್ಲನೂ ಬೇರೆ ಕಡೆ ಸೇರಿಕೊಂಡಿದೆ, ಅಲ್ಲಿಗೆ ಹೋಗಿ ತರೋಕ್ಕೆ ಆಗಿಲ್ಲ. ತರೋವರೆಗೂ ಹಾಗೆ ಹೀಗೆ ಮನೇನ ಅಡುಗೆ ಮನೆಯಲ್ಲಿ ನಿಭಾಯಿಸ್ತಾ ಇದ್ದೀನಿ. ಸಾಕಷ್ಟು ಹಳೇದೆಲ್ಲ ಇತ್ತಲ್ಲ, ಅದರಲ್ಲೇ ಇಟ್ಕೊಂಡಿದ್ದೀನಿ. ಅದಕ್ಕೆ ನನ್ನ ಮಗಳು ಬೇಡಮ್ಮ ಇದನ್ನು ಹೊಸದಾಗಿ ತರಿಸ್ಕೊಳ್ಳೋಣ, ಹಳೇದೆಲ್ಲ ಬೇಡ, ನಾನು ಚಿಕ್ಕವಳಿದ್ದಕ್ಕೆ ತಂದಿದ್ದೀಯ ಅದನ್ನೆಲ್ಲ, ಈಗ ಬೇರೆ ಥರ ತರಿಸೋಣ ಅಂದ್ಬಿಟ್ಟು ಈ ಡಬ್ಬಗಳನ್ನ ಆರ್ಡ್ರ್ ಮಾಡಿದ್ದವಳು ಬಂದಿದೆ. ನಾನು ಕೂಡ ನೋಡಿಲ್ಲ, ಬನ್ನಿ ನೋಡೋಣ ಯಾವ ಥರ ಇದೆ ಅಂತ ಹೇಳಿ. ನೋಡಿ, ಬಾಕ್ಸ್ ಇಷ್ಟಿದೆ, ಡಬ್ಬಗಳಿಂದ ಎಷ್ಟಿದೆ ಅಂತ ಗೊತ್ತಿಲ್ಲ, ಎಷ್ಟು ಎತ್ತರ ಇದೆ ಅಂತ. ಇಪ್ಪತ್ನಾಲ್ಕು ಬಾಕ್ಸ್ಗಳಿದೆ ಅಂತ ಇದರಲ್ಲಿ. ಈಗ ನಾನು ಓಪನ್ ಮಾಡ್ತೀನಿ ನೋಡಿ, ಬಾಕ್ಸನ್ನು ಓಪನ್ ಮಾಡೋಣ. ನಾನು ಯಾವತ್ತೂ ಈ ಥರ ಎಲ್ಲ ಡಬ್ಬಗಳನ್ನ ತರಿಸಿಲ್ಲ. ಅಂಗಡಿಗೆ ಹೋಗಿ ಯಾವ್ದು ಬೇಕು ನೋಡಿ ತಗೊಂಡು ಬಂದಿದ್ದಿದ್ದಷ್ಟೇ ಹಿಂದೆ ಎಲ್ಲ.
ನೋಡಿ, ಒಂದರೊಳಗೆ ಒಂದು ಒಂದರೊಳಗೆ ಒಂದು ಹಾಕಿ ಇಟ್ಟಿದ್ದಾರೆ. ನನಗೇನು ಅನಿಸ್ತದೆ ಅಂತ ಅಂದರೆ ಈ ಥರ ಡಿಸೈನ್ ಇರಬಾರ್ದಿತ್ತು ಅಂತ. ನೋಡಿ ಯಾವ ಥರ ಡಿಸೈನ್ ಇದೆ ನೋಡಿ, ಸಾದಾ ಇಲ್ಲ, ನೈಸ್ ಆಗಿಲ್ಲ. ನೈಸ್ ಆಗಿದ್ದಾಗ ಏನಾಗುತ್ತೆ ಅಂದರೆ ನಾವು ಒಂದು ಒಂದು ಸಲ ಪದಾರ್ಥ ಖಾಲಿ ಆಯಿತು ಅಂದ ತಕ್ಷಣವೇ ಬೆಳಗ್ಬಿಡ್ಬೋದು. ಇದೇನಾಗುತ್ತೆ ಅಂದರೆ ಉಜ್ತಾ ಕುತ್ಕೋಬೇಕು ಹಿಂಗೆ, ಯಾಕಂದರೆ ಸಂಧಿದು ಸಂಧಿ ಎಲ್ಲ ಇರುತ್ತಲ್ಲ ಹಿಂಗೆ, ಇದರಲ್ಲೆಲ್ಲ ಕೊಳೆ ಸೇರ್ಕೊಂಬಿಟ್ರೆ ಉಜ್ಜೋದು ಕಷ್ಟ. ಅದೇ ನಮಗೂ ಗೊತ್ತಿಲ್ಲ ಈ ಥರ ಇದೆ ಅಂತ, ಮಾತ್ರ ಚೆನ್ನಾಗಿದೆ ನೋಡಿ. ಒಂದರಲ್ಲಿ ನಾಲ್ಕೇನೋ ಹಾಕಿದ್ದಾರೆ, ಪುಟಾಣಿದು ಒಂದು ಕೊಟ್ಟಿದ್ದಾರೆ. ಇದರಲ್ಲಿ ಏನಾದರೂ ಹಾಕ್ಕೊಳ್ಬೋದು, ಚಿಕ್ಕದಲ್ಲೇ ಹಾಕೋಂಥದ್ದು ಇರುತ್ತಲ್ಲ, ಸೋಡಾ ಪುಡಿ ಎಲ್ಲ ಇರುತ್ತಲ್ಲ, ಅದನ್ನು ಈ ಪುಟ್ಟದಲ್ಲಿ ಹಾಕ್ಕೊಳ್ಬೋದು. ಇದನ್ನೆಲ್ಲ ವಾಶ್ ಮಾಡಬೇಕು, ಎಲ್ಲ ವಾಶ್ ಮಾಡಿ ಕ್ಲೀನಾಗಿ ಪದಾರ್ಥಗಳನ್ನ ಹಾಕ್ಕೊಳ್ಬೇಕು. ಚೆನ್ನಾಗಿದೆ. ನನ್ನ ಮಗಳು ಒಳ್ಳೆ ಪ್ಲ್ಯಾನ್ ಮಾಡಿದ್ದಾಳೆ ಅವಳು. ಹಿಡಿಯುತ್ತೆ, ಒಂದು ಕಾಲು ಕೆ ಜಿ ಹಿಡಿಯುತ್ತೆ ಇದು. ಇದು ಅರ್ಧ ಕೆ ಜಿನೇ ಹಿಡಿಯುತ್ತೆ. ಎಲ್ಲದರಲ್ಲೂ ಅದೇ ಥರ ಇದೆ. ನಾಲ್ಕು ನಾಲ್ಕಕ್ಕೆ ಒಂದು ಸೆಕ್ಷನ್ ಮಾಡಿದ್ದಾರೆ. ಅಂದರೆ ಫುಲ್ಲು ಅಷ್ಟೊಂದು ಸ್ಟ್ರೆಂತ್ ಇಲ್ಲ, ಆದರೆ ತರಿಸ್ಕೊಳ್ಬೋದು. ಇದು ಮೀಶೋದಲ್ಲಿ ಆರ್ಡ್ರ್ ಮಾಡಿರುವಂಥದ್ದು. ತೋರಿಸ್ತೀನಿ ಎಲ್ಲ ಎಷ್ಟಾಗುತ್ತೆ ಇವಾಗ ಅಂತ. ಇಪ್ಪತ್ತ ನಾಲ್ಕು ನೋಡೋಣ ಈಗ ನೋಡಿ, ಚಿಕ್ಕ ಚಿಕ್ಕದು ಕೂಡ ಒಂದು ನಾಲ್ಕು ಆರು ಇರಬೇಕು ಅಂತ ಅನ್ನಿಸ್ತಾ ಇದೆ. ನೋಡಿ, ಇಷ್ಟು ಬಾಕ್ಸ್ಗಳು ಬಂದಿದೆ. ಅಷ್ಟೇ ಅಲ್ಲ, ಇದಕ್ಕೆ ಬೆಲೆ ಕೂಡ ತುಂಬಾ ಕಡಿಮೆ, ಫೋರ್ ಹಂಡ್ರೆಡ್ ರುಪೀಸ್ ಆಗಿದೆ. ಇದಕ್ಕೆ ನಾನ್ನೂರು ರೂಪಾಯಿ ಆಯಿತು. ಇವತ್ತು ಮಧ್ಯಾಹ್ನ ಬಂದಿದ್ದು. ನೋಡಿ ಚೆನ್ನಾಗಿದೆ, ಏನಾಗಲ್ಲ. ನೋಡಿ ಎಲ್ಲ ಥರದ್ದು ಕೂಡ ಆರ್ ಆರ್ ಬಾಕ್ಸ್ಗಳನ್ನ ಕೊಟ್ಟಿದ್ದಾರೆ. ಇದು ದೊಡ್ಡ ಬಾಕ್ಸು ನೋಡಿ, ಆರ್ಡರಾಗಿ ತೋರಿಸ್ತೀನಿ. ಇದು ಅದಕ್ಕಿಂತ ಸ್ವಲ್ಪ ಚಿಕ್ಕದು.
ಇದು ನೋಡಿ, ಅದಕ್ಕಿಂತ ಇನ್ನೊಂದು ಸ್ವಲ್ಪ ಚಿಕ್ಕದು. ಇದು ಇನ್ನೂ ಚಿಕ್ಕದು. ಇದು ಪುಟಾಣಿದು, ತುಂಬ ಚೆನ್ನಾಗಿದೆ ಇದು ಪುಟಾಣಿದು. ಏನಿಲ್ಲ, ಅರ್ಧ ಮುಕ್ಕಾಲು ಕೆ ಜಿವರೆಗೂ ಹಾಕ್ಬೋದು ಒಂದೊಂದಕ್ಕೆ. ಒಂದೊಂದು ಕೆ ಜಿ, ಎರಡೆರಡು ಕೆ ಜಿದೆಲ್ಲ ಇದೆ ನನ್ನ ಹತ್ರ. ನೋಡಿ, ಈ ಥರ ನೀವು ಯಾರಿಗಾದ್ರೂ ಬೇಕಾದರೆ ಮೀಶೋದಲ್ಲಿ ಆರ್ಡ್ರ್ ಮಾಡಿ ತರಿಸ್ಕೊಳ್ಳಿ. ನಾನಂತೂ ಹೇಳ್ತೀನಿ, ತುಂಬಾ ಚೆನ್ನಾಗಿದೆ ಬಾಕ್ಸ್ಗಳು ಅಂತ ಹೇಳಿ. ಈ ಥರ ಒಂದೇ ಥರ ಇರುತ್ತೆ, ಅದೊಂದು ಇದೊಂದು ಇಟ್ಕೊಂಡ್ರೆ ನನ್ನ ಮಗಳು ಬೈತಾ ಇರ್ತಾಳೆ, ಏನಮ್ಮ ಅದೊಂದು ಇಟ್ಕೊಳ್ತೀಯಾ ಇದೊಂದು ಇಟ್ಕೊಳ್ತೀಯಾ, ಎಲ್ಲ ಒಂದೇ ಥರದ್ದು ಯೂನಿಫಾರ್ಮ್ ಆಗಿ ಇಟ್ಕೋ ಅಂತ ಹೇಳ್ತಾಳೆ. ನಮಗೇನಂದರೆ ಯಾವುದೇ ಒಂದು ಪುಟ್ಟ ಬಾಕ್ಸ್ ಇರಲಿ, ಅದನ್ನು ತೊಳೆದು ನೀಟಾಗಿ ಅದಕ್ಕೊಂದು ಹಾಕಿ ಅದನ್ನು ಯೂಸ್ ಮಾಡ್ಕೊಳ್ಳೋದಕ್ಕೆ ನೋಡ್ತೀನಿ. ಎಸೆಯೋದಕ್ಕಂತೂ ಯಾವುದೇ ರೀತಿ ಒಂದಿಷ್ಟಿಷ್ಟು ದಪ್ಪ ಡಬ್ಬ ಇರಲಿ ಅದು ಕೂಡ ನಾನು ಬಳಸ್ಕೊಳ್ತೀನಿ ಹೊರತು ಎಸೆಯೋದಿಲ್ಲ. ನೋಡಿ, ಇವತ್ತಿಂದು ವಿಡಿಯೋದಲ್ಲಿ ನಾನು ಮೀಶೋದಲ್ಲಿ ತರಿಸಿದಂತಹ ಈ ಪದ ಒಂದು ಬಾಕ್ಸ್ಗಳನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ನೋಡಿ, ಇವಾಗ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ, ಎಲ್ಲ ಆರ್ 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 box ಕೊಟ್ಟಿದ್ದಾರೆ. ನೋಡಿ, ಬಾಕ್ಸ್ಗಳೆಲ್ಲ ಇಷ್ಟ ಆಯಿತಾ ನಿಮಗೆಲ್ಲ? ಕಮೆಂಟಲ್ಲಿ ತಿಳಿಸಿ. ನನಗಂತೂ ಇಷ್ಟ ಆಯಿತು, ಯೂನಿಫಾರ್ಮ್ ಆಗಿರುತ್ತೆ ಅಂತ ಹೇಳಿ, ಒಂದೇ ಥರ ಇರುತ್ತೆ, ಚೆನ್ನಾಗಿರುತ್ತೆ ಅಂತ.
ನೋಡಿ, ಬಾಕ್ಸ್ಗಳು ಈ ಕಂಟೈನರ್ಗೆ ಎಲ್ಲ ಹಾಕಿ ನೀಟಾಗಿ ಜೋಡಿಸ್ಕೊಂಡಿದ್ದೀನಿ. ನೋಡಿ, ಎಲ್ಲ ಚಿಕ್ಕ ಚಿಕ್ಕದ್ರಲ್ಲಿ ಟೀ ಪೌಡರು, ಶುಂಠಿ ಪೌಡರು, ಮತ್ತು ಚಕ್ಕೆ, ಏಲಕ್ಕಿ, ಇದೊಂದು ಸ್ವಲ್ಪ ಗರಂ ಮಸಾಲ ಮಾಡ್ಕೊಂಡಿದ್ದೆ, ಅದು ಎಲ್ಲ ಕೂಡ ಹಾಕ್ಕೊಂಡಿದ್ದೀನಿ. ಇದು ಸಿರಿಧಾನ್ಯ. ಎಲ್ಲ ಈ ಥರ. ಇದು ಎಲ್ಲ ಒಂದು ಕೆ ಜಿ ಹಿಡ್ದಿದೆ. ಇದು ಒಂದೊಂದು ಕೆ ಜಿ ಇಟ್ಕೊಂಡಿದೆ ನೋಡಿ, ಒಂದು ಕೆ ಜಿ ಇದಷ್ಟೇ. ನೋಡಿ, ಈ ಥರ ಜೋಡಿಸ್ಕೊಂಡಿದ್ದೀನಿ.
ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಯಿತು ಅಂತ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.